ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಹೊಸ ಒಂದು ಪ್ರಶ್ನೆ ಇದೆ, ಅದನ್ನು ಚರ್ಚೆ ಮಾಡಿ ಅಂತ ಕೇಳಿದ್ರಿ. ಸೊ ಭಾಳಷ್ಟು ಜನಗಳೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಸರ್ ಹೊಸ ಹೊಸ ಪ್ರಶ್ನೆಗಳು ನೀವು ಮಾಡ್ತಾ ಇಲ್ಲ ಅಂತ. ಸೊ ಖಂಡಿತವಾಗ್ಲೂ ಸೊ ಸಮಯ ಸಿಕ್ಕಾಗೆಲ್ಲ ನಿಮಗೆ ಕೊಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಸೊ ಇವಾಗ ಈ ಒಂದು ಕಂಟೆಂಟಲ್ಲಿ ನಿಮ್ಮ ಡಿಮ್ಯಾಂಡ್ ಪ್ರಕಾರ ಸರ್ ಚಾಪ್ಟರ್ ವೈಸ್ ಬನ್ನಿ ಅಂತ ಹೇಳಿದ್ರಿ. ಬಟ್ ಆ ಚಾಪ್ಟರ್ ವೈಸು ನಾನು ಪೂರ್ತಿಯಾಗಿ ಮಾಡೋದು ಕಷ್ಟ, ಬಟ್ ಅದರಲ್ಲಿ ಇಂಪಾರ್ಟೆಂಟನ್ನು ತೊಗೊಂಡು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾಯಿದ್ದೀನಿ. ಇವತ್ತು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಭಾಳ ಜನ ನನಗೆ ಹೇಳಿದ್ದು ಮನಿ ಆ್ಯಂಡ್ banking ನಂಗೆ ಮಾಡಿರಿ ಸರ್ ಅಂತ. ಒಂದೇ ವಿಡಿಯೋನಲ್ಲಿ ಜಾಸ್ತಿ ಮಾರ್ಕ್ಸ್ಗಳು ಬರಬೇಕು ಅನ್ನುವಂಥದ್ದು ನಿಮ್ಮ ಒಂದು ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ ಸೊ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ಬರೋಂಗೆ ಸೊ ಇದೊಂದು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾಲ್ಕು ಅಂಕ ಅಂತೂ ನಿಮ್ಗೆ ಡೆಫಿನೆಟಾಗಿ ಸಿಗುತ್ತೆ, ಎರಡು ಅದರಲ್ಲಿ ಎರಡು ಮಾತಿಲ್ಲ. ಅದ್ರ ಜೊತೆಗೆ ಕೆಲವು ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಪರ್ಟಿಕ್ಯುಲರ್ ಆಗಿ chapter number eight, so money and banking ಅಂತ ಇದು ನೆನಪಿರಲಿ ಸ್ನೇಹಿತರೆ, ಸರಿನಾ? ಈ ಚಾಪ್ಟರ್ನಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಇದರ ಪ್ರಕಾರ ಸರ್ ನಾವು ಹೇಗೆ ಯಾವ ಯಾವ ಕ್ವಶನ್ಸ್ಗಳನ್ನು ಇಂಪಾರ್ಟೆಂಟಾಗಿ ನೋಡಬೇಕು, ಸೊ ಯಾವುದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಕೊಡಬೇಕು ಅನ್ನುವಂಥದ್ದು ನಿಮ್ಮ ಒಂದು ಡಿಮ್ಯಾಂಡ್ ಇದೆ. ಸೊ ಅದ್ರ ಪ್ರಕಾರನೇ ನಾನು ಹೋಗ್ತಾ ಇದ್ದೀನಿ ಇವಾಗ. ಸೊ ಫಸ್ಟ್ ಏನು ಮಾಡೋಣ ಅಂದರೆ, ಸೊ ಈ ಒಂದು ಎಲ್ಲ ಚಾಪ್ಟರ್ಸ್ಗಳಿಗೆ ನಿಮ್ಮದೇ ಆದಂಥ ಒಂದು ವೇಟ್ ಇರುತ್ತೆ. ಏನಂದರೆ ಈಗ ಉದಾಹರಣೆ ತೊಗೋಬೇಕಂದ್ರೆ ಸ್ನೇಹಿತರೆ, ಚಾಪ್ಟರ್ ನಂಬರ್ ಎರಡು ತೊಗೊಳ್ಳೋಣ. ಈ ಚಾಪ್ಟರ್ ನಂಬರ್ ಎರಡನ್ನು ತೊಗೊಂಡ್ರೆ ಅಲ್ಲಿ ಏನಾಗುತ್ತೆ ಅಂದರೆ, ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಇಪ್ಪತ್ತು ಕ್ಲಾಸ್ಗಳನ್ನು ಮಾಡಬೇಕಂತ ಇರುತ್ತೆ. ಅದು ಅವಧಿಯನ್ನು ಫಿಕ್ಸ್ ಆಗಿರುತ್ತೆ. ಆ ಇಪ್ಪತ್ತು ಅವಧಿ ತಕ್ಕಂತೆ ಅಲ್ಲಿ ಮಾರ್ಕ್ಸ್ಗಳನ್ನು ಅಲೋಟ್ ಆಗುತ್ತೆ. ಅದು ನಿಮ್ಗೆ ಸ್ಟೂಡೆಂಟ್ಸಿಗೆ ಅನ್ನೋದು ಬೇಕಾಗೇ ಇರುವುದಿಲ್ಲ, ಬಟ್ ನಿಮ್ಗೆ ಗೊತ್ತಾಗಬೇಕಾಗತ್ತೆ. ಸೊ ಯಾವುದಕ್ಕೆ ಜಾಸ್ತಿ ವೇಟ್ ಇದೆ, ಹಾಂ ಸೊ ಸಮಯ ಅವಕಾಶ ಯಾವುದಕ್ಕೆ ಜಾಸ್ತಿ ಕೊಟ್ಟಿದಾರಲ್ಲ ಆ ಚಾಪ್ಟರ್ ಮೇಲೆ ಜಾಸ್ತಿ ಮಾರ್ಕ್ಸ್ ಬರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಅದ್ರ ಪ್ರಕಾರ ತಗೊಂಡಾಗ first chapters money sorry so consumer theory of consumer behaviour. ಅದಾದ ನಂತರ ಬಿಟ್ಟರೆ ಸೊ ಎರಡನೇ ಚಾಪ್ಟರ್ ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ ಬರುವಂಥದ್ದು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಅದಕ್ಕೆ ಹದಿನೇಳು ಸೊ ಅವರ್ಸನ್ನು ಫಿಕ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಮಿನಿಮಮ್ ಹದಿನೇಳು ಬರ್ಬೋದು, ಇಲ್ಲಾಂದರೆ ಮ್ಯಾಕ್ಸಿಮಮ್ ಹದಿನೆಂಟಾದರೂ ಬರ್ಬೋದು, ಒಂದು ಪ್ಲಸ್ ಆರ್ ಮೈನಸ್ ಆಗುತ್ತೆ. ಹಾಗಾಗಿ ಸೊ ಹದಿನೇಳು ಮಾರ್ಕ್ಸ್ ಅಲ್ಲಿ ಬರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಅಂತಂತ ತಗೊಂಡಾಗ ಸೊ ಇಲ್ಲಿ ಏನಾಗ್ಬೋದು, ಓಪನ್ ಎಕನಾಮಿಗೆ ಹೋಗ್ಬೋದು ಲಾಸ್ಟ್ ಚಾಪ್ಟರ್ಸು, ಇಲ್ಲ ಅಂತಂದರೆ ಮನಿ ಆ್ಯಂಡ್ banking ಬರುತ್ತೆ. ಈ ಮನಿ ಆ್ಯಂಡ್ ಬ್ಯಾಂಕಿಂಗಿಗೆ ಇರುವಂಥ ವೇಟ್ ಎಷ್ಟು ಅಂದರೆ ಹನ್ನೆರಡು ಮಾರ್ಕ್ಸ್ ನೆನಪಿರ್ಕೊಳ್ಳಿ. ಯಾಕಂದರೆ ಸೊ ಅದಕ್ಕೆ ಅವರ್ಸು ಕೂಡ ಅಷ್ಟೇ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಹನ್ನೆರಡು ಮಾರ್ಕ್ಸು ಮಿನಿಮಮ್ ಅಲೋಟ್ ಮಾಡಲೇಬೇಕು, ಹೌದಾ? ಯಾವುದೇ ಒಂದು ಕ್ವಶನ್ ಪೇಪರನ್ನು ತಯಾರಾಗಬೇಕು ಅಂತಂದರೆ ಸೊ ಅಲ್ಲಿ ಅದು ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರ ಪೇಪರನ್ನು ಸೆಟ್ ಆಗೋರುವಂಥದ್ದು. ಅದಕ್ಕೋಸ್ಕರ ಈ ಚಾಪ್ಟರ್ನಲ್ಲಿ ನನ್ನ ಪ್ರಕಾರ ಹನ್ನೆರಡು ಮಾರ್ಕ್ಸು ಬರುತ್ತೆ.
ಹೇಗೆ ಹನ್ನೆರಡು ಮಾರ್ಕ್ಸ್ ಅಲೌಟ್ ಆಗ್ಬೋದು? ಸೊ ಇಲ್ಲಿ ನಿಮಗೆ ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾವು ನೋಡೋಣ ರಿವೈಸ್ ಕ್ವಶನ್ ಬ್ಯಾಂಕ್ನಿಂದ ತಗೊಂಡಾಗ ಈ ಚಾಪ್ಟರ್ ಒಳಗೆ so first choose the correct answer ಎಷ್ಟಿದಾವ ಅದು ನಿಮ್ಗೆ ಗೊತ್ತಾಗಬೇಕು, ಹೌದಾ? ಸೊ ಇದರಲ್ಲಿ ಎಂಟಿದಾವೆ, ಎಂಟು ನಾವು ಪರ್ಫೆಕ್ಟ್ ಆಗಲೇಬೇಕು, ಸರಿನಾ? So choose the correct answer ಎಂಟಾಯಿತು. So fill in the blanks ಆರು ಬರುತ್ತೆ. ಸೊ ಆರನ್ನು ನಾವು ಪರ್ಫೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮ್ಯಾಚ್ the following ಐದು ಇರುತ್ತೆ. ಆನಂತರ ಒನ್ ವರ್ಡ್ ಎಷ್ಟಿರುತ್ತೆ ಅಂದರೆ ಸೊ ಹತ್ತು ಇರುತ್ತೆ. ಹಾಂ, ಒನ್ ವರ್ಡ್ಸ್ ಏನಾಗಿದಾವ ಹತ್ತಿದಾವೆ. ಸೊ ಟೋಟಲ್ ಸೇರಿಸಿದ್ರೆ ನಿಮಗೆ ಟ್ವೆಂಟಿ ನೈನ್ ಆಯಿತು, ಸರಿನಾ? ಈ ಟ್ವೆಂಟಿ ನೈನನ್ನು ನೀವು ಪರ್ಫೆಕ್ಟ್ ಆಗಲೇಬೇಕು. ಸೊ ಅದರಲ್ಲಿ ಎಷ್ಟು ಬರುತ್ತೆ ಅನ್ನೋದು ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ಅದಕ್ಕೆ ಟ್ವೆಂಟಿ ನೈನ್ ಕ್ವಶನ್ಸು ನೀವನ್ನು ಪಡಿ ಅರ್ಥ ಮಾಡ್ಕೊಳ್ಳೇಬೇಕು, ಅದನ್ನು ಓದಲೇಬೇಕು. ಅದರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. Twenty nine twenty nine questions, ಸರಿನಾ? ಓಕೆ, ಇದು ಎ ಪಾರ್ಟ್ ಆಯಿತು. ಬಿ ಪಾರ್ಟಿಗೆ ಬಂದಾಗ ಸೊ ನಿಮಗಿಲ್ಲಿ ಎಷ್ಟಿದೆ ಅಂತಂದರೆ ಟೋಟಲ್ ಹತ್ತು ಪ್ರಶ್ನೆಗಳಿದಾವೆ. ಮೊದಲೇ ಎಷ್ಟಿತ್ತು ಅಂದರೆ ಐದರಿಂದ ಆರು ಪ್ರಶ್ನೆಗಳಿತ್ತು ಸ್ನೇಹಿತರೆ. ಸೊ ಇವಾಗ ರಿವೈಸ್ ಕ್ವಶನ್ ಬ್ಯಾಂಕ್ನಲ್ಲಿ ಮತ್ತೆ ಅವುಗಳನ್ನು ಜಾಸ್ತಿ ಕ್ವಶನ್ಸ್ಗಳನ್ನು ಏನು ಮಾಡಿದ್ದಾನೆ, ಫ್ರೇಮ್ ಮಾಡಿದ್ದಾನೆ. ಹಾಗಾಗಿ ನಾವು ಅವುಗಳನ್ನು ನೋಡ್ಕೊಳ್ಳೇಬೇಕಾಗತ್ತೆ. ಸೊ ಅಲ್ಲಿ ನಿಮ್ಗೆ ಹತ್ತು ಪ್ರಶ್ನೆಗಳಿದಾವ ಅಂತಂತಂದರೆ ಆ ಹತ್ತು ಓದ್ಕೊಳ್ಳೇಬೇಕು. ಹತ್ತರಲ್ಲಿ ಒಂದು ಬರುವಂಥ ಸಾಧ್ಯತೆ ಇದೆ, ನೆನ್ಪಿಟ್ಕೊಳ್ಳಿ. ಹಾಗೆ ಸೊ ಅವುಗಳನ್ನು ನಿಮಗೆ ಕ್ಲಾಸಿಫೈಡ್ ಮಾಡಿ ಹೇಳ್ತೀನಂತ ನಿಮ್ಗೊಂದು ಐಡಿಯಾ ಬರುತ್ತೆ. ಇವಾಗ ಸೊ ಈ ಬಿ ಸೆಕ್ಷನ್ ಒಳಗೆ ನೋಡಿ ಸ್ನೇಹಿತರೆ, ಹತ್ತು ಪ್ರಶ್ನೆಗಳು ಲೆಂದಿ ಇರುವುದಿಲ್ಲ. ಐದು ಪ್ರಶ್ನೆಗಳು ಏನಾಗಿದಾವೆ ಅಂದರೆ ಸ್ವಲ್ಪ ಲೆಂದಿ ಓರಿಯೆಂಟೆಡ್ ಇರುತ್ತೆ, ಹೌದಾ? ಸೊ ಬ್ಯಾಂಕ್ ದರ ಅಂತಂದ್ರೆ ಏನು, ಹೌದಾ? ಸಿ ಆರ್ ಆರ್ ಅಂದ್ರೆ ಏನು, ಹೌದಾ? ಸೊ ನೆಕ್ಸ್ಟ್ ಇನ್ನೊಂದು ಹೊಸದು ಪ್ರಶ್ನೆ ಬಂದಿದೆ, ಯಾವುದು ಅಂದರೆ ನಾನು ಇದ್ರ ಬಗ್ಗೆ ಎಲ್ಲ ಸಪ್ರೇಟ್ ವಿಡಿಯೋ ಇದೆ ಎರಡು ಮಾರ್ಕ್ಸಿಂದ, ಅಲ್ಲಿ ನೀವು ನೋಡ್ಕೊಳ್ಳಿ. ಮತ್ತು ಯಾವುದೋ ಒಂದು ಪ್ರಶ್ನೆ ನೋಡಿದ್ದೀನಿ, ದ್ರವ್ಯತಾ ಬಲೆ ಅಂತಿದೆ, ಹೌದಾ? ದ್ರವ್ಯತಾ ಅನುಪಾತ ಬಲೆ ಅಂತಿದೆ. ಸೊ ಇಂಥವು ಕ್ವಶನ್ಸ್ಗಳು ಏನು ಮಾಡಿದ್ದಾನೆ ಅಂತಂದರೆ ಸೊ ಈ ಥರ ಒಂದು ಐದು ಪ್ರಶ್ನೆಗಳೇನಿದಾವ ಲಂದಿ ಇದಾವೆ, ಹೌದಾ? ಅವುಗಳನ್ನು ಓದ್ಕೋಬೇಕು. ಇನ್ನೂ ಐದು ಪ್ರಶ್ನೆಗಳೇನಿದಾವ ಭಾಳ ಶಾರ್ಟ್ ಆಗಿರುತ್ತೆ, ಹೌದಾ? ಸೊ ಹಣದ ಬೇಡಿಕೆನ ತಿಳಿಸಿ, ಹೌದಾ? ಸೊ ನೆಕ್ಸ್ಟ್ ಏನು ಕೇಳ್ಬೋದು, ಸಾಟಿ ವಿನಿಮಯ ಪದ್ಧತಿಯ ಒಂದು ಯಾವುದಾದ್ರೂ ದೋಷಗಳನ್ನು ತಿಳಿಸಿ ಅಂತ ಸುಮಾರು ನಾಲ್ಕೈದು ಪಾಯಿಂಟ್ಸ್ ಅದಾವ, ಅದ್ರಾಗ ಎರಡು ಬರೆದ್ರು ಸಾಕು, ಸರಿನಾ? ಈ ಥರ. ಸೊ ಇಂಥ ಪ್ರಶ್ನೆಗಳು ಎಷ್ಟಿದಾವ, ಐದು ಇದಾವೆ ನೋಡಿ. ಸೊ ಹಾಗಾಗಿ ನೀವು ಐದು ಪ್ರಶ್ನೆಗೆ ಜಾಸ್ತಿ ಟೈಮ್ ಕೊಡೋದಿಲ್ಲ, ಐದು ಪ್ರಶ್ನೆಗೆ ಜಾಸ್ತಿ ಕೊಡಬೇಕಾಗತ್ತೆ. ಅವುಗಳನ್ನು ಈ ಥರ ನೀವು ಕ್ಲಾಸಿಫೈಡ್ ಮಾಡ್ಕೊಂಡು ಹೋದರೆ ಸೊ ಅವಾಗ ನಿಮ್ಮ ತಲೆಯಲ್ಲಿ ಉಳಿತೆ. ಆಮೇಲೆ ಸೊ ನಿಮ್ಗೆ ಜಾಸ್ತಿ ನಾನು ಓದಿದ್ದೀನಿ, ಜಾಸ್ತಿ ಇಷ್ಟು ಓದಬೇಕಾ ಅಂತ ಅನ್ನುವಂಥದ್ದು ಒಂದು ಮನೋಭಾವನೆ ಬರುವುದಿಲ್ಲ, ಸರಿನಾ? ಇದು ಯಾವುದು ಬಿ ಪಾರ್ಟ್. ನೆಕ್ಸ್ಟ್ ಇವಾಗ ಸಿ ಬರೋಣ ಸ್ನೇಹಿತರೆ. ಸಿ ಅಲ್ಲಿ ನನ್ನ ಪ್ರಕಾರ ಒಂದು ಎಷ್ಟಿರ್ಬೋದು ಅಂದರೆ ಅಂದರೆ ಸಿ ಅಂದರೆ ಎಷ್ಟು, ಇದು Part c ಅಲ್ಲಿ ನಾಲ್ಕು ಮಾರ್ಕ್ಸಿಂದು ಒಂದು ಪ್ರಶ್ನೆಗಳು. ಸೊ ಇವು ಟೋಟಲ್ ನಿಮಗೆ ಏನಿದಾವೆ ಅಂದರೆ ಆರು ಪ್ರಶ್ನೆಗಳಿದಾವೆ, ಅಂದರೆ ರಿವೈಸ್ ಕ್ವಶನ್ ಬ್ಯಾಂಕೆಲ್ಲ ತೊಗೊಂಡಾಗ. ಸೊ ಮೊದಲು ಐದಿತ್ತು, ಇಲ್ಲಿ ಎಕ್ಸ್ಟ್ರಾಗಳೇ ಆ್ಯಡ್ ಆಗಿದಾವ. ಸೊ ಇಲ್ಲಿ ನೋಡಿ ಆರು ಪ್ರಶ್ನೆಗಳನ್ನು ಓದ್ಕೋಬೇಕಾ ಅಂತ ಕೇಳಿದಾಗ ಖಂಡಿತ ಬೇಡ. ಸೊ ಆರು ಪ್ರಶ್ನೆಗಳು ಓದ್ಕೊಂಡ್ರೆ ಒಳ್ಳೇದು, ಬಟ್ ಅಷ್ಟೆಲ್ಲ ನಾವು ಓದ್ಕೊಂಡ್ರೆ ಒಂದು ಪ್ರಶ್ನೆ ಡೆಫಿನೆಟ್ ಆಗುತ್ತೆ. ಸೊ ಅದಕ್ಕೆ ಏನು ಫಸ್ಟ್ ಪ್ರಯಾರಿಟಿ ನೀವು ಕೊಡಬೇಕಾಗಿರುವಂಥದ್ದು ನೋಡಿ ಸ್ನೇಹಿತರೆ, first R B I, functions of R B ಐನ ನೀವು ಫಸ್ಟ್ ಪರ್ಫೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. ಇದಾದ ನಂತರ ಸೆಕೆಂಡಿಗೆ ಇಂಪಾರ್ಟೆಂಟ್ ಬರ್ರಿ. ಸೊ ಇವಾಗ ನಾನು ಏನು ಎಕ್ಸ್ಪ್ಲೇನ್ ಮಾಡ್ಬೇಕು ಅನ್ಕೊಂಡಿದ್ದೀನಲ್ಲ ಇದು, ಸೊ ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು ಅಂತ ಹೊಸದಾಗಿದೆ, ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗಾಗಿ ಸೊ ನೀವು ಇದು ನೋಡ್ಕೋಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ಏನು ಬರುತ್ತೆ ಅಂತಂದರೆ ಹಣದ ಲೆಕ್ಕ ಅತ್ಯಂತ ಅನುಕೂಲಕರ ಘಟಕವಾಗಿದೆ ಅಂತ ಒಂದು ಇದು ಇದೆ, ಅದನ್ನು ನೋಡ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ವ್ಯಾಪಾರ, ಸಟ್ಟ ವ್ಯಾಪಾರದ ಒಂದು ಬಗ್ಗೆ ಇರುವಂಥ ಒಂದು ಇದು ಇದೆ, ಅದನ್ನು ಕಾನ್ಸೆಪ್ಟ್ ನೋಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದಿದೆ. ಸೊ ಇವಿಷ್ಟು ನೋಡಿಕೊಂಡ್ರೆ ಸಾಕು. ಹ್ಞೂ ಶಾಸನಬದ್ಧ ದ್ರವ್ಯತ್ವದ ಒಂದು ಇವು ಇದಾವಲ್ಲ, ಅವುಗಳನ್ನು ಬೇಕಾದರೆ ನೀವು ಬಿಡ್ಬೋದು, ಹೌದಾ? ಅವೇನು ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ, ನೀವು ಕ್ಲಾಸ್ನಲ್ಲಿ ಕೇಳಿರ್ತೀರಿ. ಒಂದು ವೇಳೆ ಬಂದರೂ ಕೂಡ ನೀವು ಬರೆದು ಬರ್ಬೋದು, ಸರಿನಾ? ಹಾಗಾಗಿ so M one, M two, M three ಮತ್ತು ಎಮ್ ಫೋರ್ ಅಂತ. ಎಮ್ ಒನ್ಲಿ ಏನಿದೆ ಅಂತ ಅನ್ನೋಂಥದ್ದು ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅದನ್ನು ನೀವು ಅಲ್ಲಿ ಬರೆದು ಬರ್ಬೋದು. ಬಟ್ ನನ್ನ ಪ್ರಕಾರ ಈ ನಾಲ್ಕು ಪ್ರಶ್ನೆಗಳು ನೀವು ಬಿಡಬಾರ್ದು. ನಾಲ್ಕು ಪ್ರಶ್ನೆಗಳು ಖಂಡಿತವಾಗಿ. First priority R B I functions ಮೊನ್ನೆ ತಾನೇ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ನೀವು ಮಾಡಿ ನೋಡ್ಕೊಳ್ಳಿ. ಸೊ ಅದರಲ್ಲಿ ನಿಮ್ಗೆ ಗೊತ್ತಿದ್ದೆ. ಸೊ ಒಂದು ಅಪ್ಡೇಟೆಡ್ ವಿಷಯ ಗೊತ್ತಿರಬೇಕು, ಆರ್ ಬಿ ಐ ಸ್ಥಾಪನೆ ಆಗಿರುವಂಥದ್ದು ನೆನ್ಪಿಟ್ಕೊಳ್ಳಿ. ಸೊ ಅದು ಇಯರ್ ಅಂತೂ ನಿಮ್ಗೆ ಗೊತ್ತಿರುತ್ತೆ, ಹೌದಾ? ರಾಷ್ಟ್ರೀಕರಣ ಆಗಿರುವಂಥದ್ದು. ಸೊ ಹತ್ತೊಂಬತ್ತು ನೂರ ಮೂವತ್ತೈದು ಶಾಸನ. ಸೊ ಆ್ಯಕ್ಟ್ ಬಂದುಬಿಟ್ಟು ನೈನ್ಟೀನ್ ತರ್ಟಿ ಫೋರ. ಸೊ ಅದನ್ನು ಜಾರಿಗೆ ಬಂದಿರುವಂಥದ್ದು ಮೂವತ್ತೈದು. ಮತ್ತು ಆರ್ ಬಿ ಐ ಒಂದು ಏನಂದರೆ ನ್ಯಾಷನಲೈಸ್ಡ್ ಆಗಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದು, ಇದು ಗೊತ್ತಿರಬೇಕು. ಇದಾದ ನಂತರ R B I governor at present Shaktikanta Das ಅಂತ ಬರೆದ್ರೆ ತಪ್ಪಾಗತ್ತೆ. ಸೊ ಇವಾಗ ನಿಮ್ಗೆ ಗೊತ್ತಿದೆ. ಸೊ ಅದಕ್ಕೆ ಈ ಯಾರೀ ಮೊನ್ನೆ ಮಲ್ಹೋತ್ರಾ ಅವರು, ಸಂಜಯ್ ಮಲ್ಹೋತ್ರಾ, ಸರಿನಾ? ಸೊ ಅವರಾಗಿರುವಂಥದ್ದು. ಸೊ ನೀವು ಇವುಗಳನ್ನೆಲ್ಲ ಅಪ್ಡೇಟನ್ನು ನೋಡ್ಕೋಬೇಕಾಗತ್ತೆ. ಸೊ ಅದು ನೋಡಿಕೊಂಡು ಉಳಿದಿದ್ದೆಲ್ಲನೂ ಪಾಯಿಂಟ್ಸ್ ಅವೇ ಇರುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೋದು. ಅದ್ರ ಮೇಲೆ ಆಲ್ರೆಡಿ ಅಪ್ಡೇಟೆಡ್ ಮಾಡಿದ್ದೀನಿ, ಸರಿನಾ? ಸೊ ಫಸ್ಟ್ ಪ್ರಯಾರಿಟಿ ಅದು, ಸೆಕೆಂಡ್ ಪ್ರಯಾರಿಟಿ ಇದು. ಹಾಗಾಗಿ ನನ್ನ ಪ್ರಕಾರ ಇದನ್ನು ಬರುವಂಥ ಸಾಧ್ಯತೆಗಳಿರುತ್ತೆ. ಆರ್ ಬಿ ಐ ಕೊಟ್ಟಿಲ್ಲ ಅಂದರೆ ಇದೇ ಕೊಡಬೇಕು. ಸೊ ಅದು ಬಿಟ್ಟರೆ, ಇವೆರಡು ಬಿಟ್ಟರೆ ನೆಕ್ಸ್ಟ್ ಏನು ಮಾಡ್ತಾನೆ, ಸಟ್ಟ ವ್ಯಾಪಾರ ಕಡೆಗಾದರೂ ಹೋಗ್ತಾನೆ. ಇನ್ನೊಂದು ಪ್ರಶ್ನೆ ಯಾವುದು ಬರ್ಬೋದು ಅನ್ನೋ ಅತ್ಯಂತ ಹಣದ ಅತ್ಯಂತ ಅನುಕೂಲಕರ ಘಟಕವಾಗಿದೆ ಲೆಕ್ಕದ ಒಂದಿದೆ ನೋಡಿ, ಅದು ಬರ್ಬೋದು. ಈ ಥರ ಇರುತ್ತೆ ಸ್ನೇಹಿತರೆ ಹಣದ ಬೇಡಿಕೆ ಬಗ್ಗೆ. ಸೊ ಇವು ಈ ಥರ ನೀವು ಓದಿದರೆ ನಿಮಗೇನಾಗುತ್ತೆ ಅಂದರೆ ಮಾರ್ಕ್ಸು ಗ್ಯಾರಂಟಿ ಸಿಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಆರು ಮಾರ್ಕ್ಸದ ಕತೆ ಮುಗಿತಾ, ಈಗ ಸಿಕ್ಸ್ ಮಾರ್ಕ್ಸಿಗೆ ಬರೋಣ. ಅಂದರೆ ಈ ಸಿಕ್ಸ್ ಮಾರ್ಕ್ಸ್ನಲ್ಲಿ ಒಂದು ಬರಬೇಕು ಎನ್ವಲ್ ಪ್ರಕಾರ, ಹೌದಾ? ಎನ್ ಸೊ ಇಲ್ಲಿ ಏನಂತಂದರೆ ಎಷ್ಟು ಇದಾವೆ ಅಂದರೆ ಟೋಟಲ್ ನಿಮಗೆ ಬಂದುಬಿಟ್ರೆ ಆರು ಏನಂದರೆ ನಾಲ್ಕು ಪ್ರಶ್ನೆಗಳಿದಾವೆ, ಸರಿನಾ? ಮೊದಲು ಅಷ್ಟೇ ಇತ್ತು, ಇವಾಗೂ ಅಷ್ಟೇ ಇದಾವೆ. ಬಟ್ ಈ ಆರರಲ್ಲಿ ನನಗೆ ಪ್ರಕಾರ ಮೂರು ಪ್ರಶ್ನೆಗಳನ್ನು ನೀವು ಓದ್ಕೊಳ್ಳೇಬೇಕಾಗತ್ತೆ. ಫಸ್ಟು ನನ್ನ ಪ್ರಕಾರ ಇಂಪಾರ್ಟೆಂಟ್ ಅಂತಂದರೆ ಯಾವುದು ಅಂತ ಕೇಳಿದಾಗ ಸೊ ಲಾಲಂದು ಸ್ಟೋರಿ ನೋಡ್ಕೊಳ್ಳಿ. ಹಾಂ, ಗೋಲ್ಡ್ ಸ್ಮಿತ್ ಲಾಲ ಅವ್ರದ್ದು ಸ್ಟೋರಿ. ಸೊ ಅದು ವಾಣಿಜ್ಯ ಬ್ಯಾಂಕ್ಗಳಿಗೆ ಏನಾಗುತ್ತಾ ಇದೆ, ಈಗ ಅಟ್ ಪ್ರೆಸೆಂಟ್ ಹೆಂಗೆ ಕೆಲಸ ಮಾಡ್ತಾ ಇದೆಯಲ್ಲ ಅದೇ ಥರ ಅವಾಗಿಂದು ಒಂದು ಚೀನ್ ಚೀನಿವಾರನ ಲಾಲಾ ಕತೆ ಸ್ಟೋರಿ ಇದೆ, ಅದು ನೋಡ್ಕೊಳ್ಳಿ. ಅದು ಬಿಟ್ಟರೆ ನೆಕ್ಸ್ಟ್ ಏನಂತಂದರೆ ಯಾವುದು ಅಂದರೆ O M open market operation, ಅದು ನೋಡ್ಕೊಳ್ಳಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಏನಂದ್ರೆ ಫಸ್ಟು ಕ್ವಶನ್ ಅಂತದಲ್ಲ ಹಣದ ಕಾರ್ಯಗಳು ಅಂತ. ಸೊ ಅದು ಸೊ ಮತ್ತದು ಸಾಟಿ ವಿನಿಮಯ ಪದ್ಧತಿ ಹೇಗೆ ಅದನ್ನು ನಿವಾರಿಸಿತು ಅನ್ನುವಂಥದ್ದು ಇದೆ. ಸೊ ಅದನ್ನು ನೋಡ್ಕೊಳ್ಳಿ. ಈ ಮೂರು ಪ್ರಶ್ನೆಯನ್ನು ನೋಡಿಕೊಂಡ್ರೆ ನಿಮಗೊಂದು ಸಿಕ್ಸ್ ಮಾರ್ಕ್ಸು ಸಿಗುತ್ತೆ, ಸರಿನಾ? ಆರು ಮಾರ್ಕ್ಸ್. ಮತ್ತು ಈಗ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕತೆ ಏನು? ಪ್ರಾಕ್ಟಿಕಲ್ ಓರಿಯೆಂಟೆಡ್ ನನ್ನ ಪ್ರಕಾರ ನೀವು ಸ್ಕಿಪ್ ಮಾಡಿದ್ರು ತೊಂದರೆ ಇಲ್ಲ, ಯಾಕಂತ ತಿಳ್ಕೊಳ್ಳಿ. ಸೊ ಆಲ್ರೆಡಿ ಇವಾಗ ಸೊ ಟೋಟಲ್ ಸೊ ಒಂದನೇ ಚಾಪ್ಟ್ರು ಮತ್ತು ಮ್ಯಾಕ್ರೋ ಒಳಗೆ ಸೊ ಏನು ಸ್ಟಾರ್ಟಿಂಗ್ ಚಾಪ್ಟರ್ ಅದಲ್ರಿ, ಅದನ್ನು ಎರಡು ಬಿಟ್ಟರೆ ಎಲ್ಲ ಚಾಪ್ಟರ್ ಮೇಲೆಗಳದ, ಹೌದಾ? ಸೊ ಪ್ರಾಕ್ಟಿಕಲ್ ಓರಿಯೆಂಟೆಡ್. ಹಾಗಾಗಿ ಸೊ ಇವಾಗ ಏನಂತಂದರೆ ಡಿಮೋನಿಟೈಸೇಷನ್ಸ್ ನೀವು ಸ್ಕಿಪ್ ಮಾಡಿದ್ರು ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ಇನ್ನೂ ಎರಡು ಕ್ವಶನ್ಸು ನಿಮಗೆ ಬೇರೆ ಕಡೆಯಿಂದ ಬಂದಿರುತ್ತೆ, ಅದ್ರ ಮೇಲೂ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅವುಗಳನ್ನ ನೋಡ್ಕೊಂಡ್ಬಿಡಿ. ಯಾಕಂದರೆ ಸೊ ಇಲ್ಲಿ ನೀವು ಏನು ಮಾಡಬೇಕು, ಹನ್ನೆರಡು ಮಾರ್ಕ್ಸ್ ತೊಗೋಬೇಕು ಅಂತಂದರೆ ಸೊ ಫಸ್ಟ್ ಆರು ಮಾರ್ಕ್ಸಿನ ಒಂದು ಪರ್ಫೆಕ್ಟ್ ಆಗಬೇಕು, ಸಿಕ್ಸ್ ಮಾರ್ಕ್ಸಿನ ಒಂದು ಪರ್ಫೆಕ್ಟ್ ಆಗಬೇಕು. ನೆಕ್ಸ್ಟ್ ಒನ್ ಪ್ಲಸ್ ಒನ್ ಬರ್ಬೋದು, ಹೌದಾ? ಸರ್ ಒನ್ ಪ್ಲಸ್ ಒನ್ ಬರಲಿಲ್ಲ ಅಂದರೆ, ಈ ಪಾರ್ಟ್ ಬರಲಿಲ್ಲ ಅಂದರೆ ಟೂ ಎರಡು ಮಾರ್ಕ್ಸಿನ ಒಂದು ತೊಗೊಳ್ತಾನೆ, ಇಷ್ಟೇ ವ್ಯತ್ಯಾಸ, ಹೌದಾ? ಸೊ ಎರಡು ಮಾರ್ಕ್ಸಿಂದು ಜಾಸ್ತಿ ಫೋಕಸ್ ಮಾಡೋದಿಲ್ಲ ಈ ಚಾಪ್ಟರ್ ಮ್ಯಾಗ, ಒನ್ ಮಾರ್ಕ್ಸಿಂದು ಎರಡು ಪ್ರಶ್ನೆಗಳನ್ನು ತೊಗೊಳ್ಳೋಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನನ್ನ ಪ್ರಕಾರ ಹನ್ನೆರಡು ಮಾರ್ಕ್ಸು ಮಿನಿಮಮ್ ಕೊಡಬೇಕು, ನೆನ್ಪಿಟ್ಕೊಳ್ಳಿ. ಇಲ್ಲ ಅಂತಂದ್ರೆ ಒಂದು ಮಾರ್ಕ್ಸು ಹೆಚ್ಚಿಗೆ ತೊಗೊಂಡ್ರೆ ಅಂತಂದರೆ, ಯಾಕಂದ್ರೆ ನೂರ ಇಪ್ಪತ್ತೊಂದು ಮಾರ್ಕ್ಸ್ಗಳಾಗತ್ತೆ, ಅದಕ್ಕೆ ನಾವು ಏಯ್ಟಿ ಬರಿತೀವಿ, ಸರಿನಾ? ಯಾಕಂದರೆ ನಾವು ತೊಗೊಂಡಾಗ ಸ್ನೇಹಿತರೆ ಟೋಟಲ್ ಅವರ್ಸ್ ಎಷ್ಟಾಗಿದೆ ಅಂತ ಗೊತ್ತಾ? ಸೊ ಒನ್ ನೂರ ಇಪ್ಪತ್ತಿದೆ, ಹೌದಾ? ಆ ಒಂದು ನೂರ ಇಪ್ಪತ್ತಕ್ಕೆ ನಾವು ಒಂದು ಏನು ಮಾಡ್ತಾ ಇದ್ದೀವಿ ಅಂದರೆ ಸೊ ಒಂದು ಹೆಚ್ಚಿಗೆ ಮಾಡ್ಕೊಂಡು ನಾವು ಅವುಗಳನ್ನು ಏನು ಮಾಡ್ಕೊಂಡಿವಿ, ಕನ್ವರ್ಟ್ ಮಾಡ್ಕೊಂಡಿವಿ. ಹಾಗಾಗಿ ಸೊ ಒಂದು ಎಲ್ಲಾದರೂ ತೊಗೋಬೋದು, ಯಾವುದೇ ಚಾಪ್ಟರ್ಗೆ ಅವ ಕೊಡ್ಬೋದು ವೇಟ್. ಸೊ ಚಾಪ್ಟರ್ ನಂಬರ್ ಟೂಗಾದರೂ ಒಂದು ಎಕ್ಸ್ಟ್ರಾ ಕೊಡ್ಬೋದು, ಚಾಪ್ಟರ್ ನಂಬರ್ ನೈನ್ಗಾದರೂ ಮನಿ ಆ್ಯಂಡ್ ಬ್ಯಾಂಕಿಗಾದರೂ ಕೊಡ್ಬೋದು, ಓಪನ್ ಎಕನಾಮಿಕ್ ಕೊಡ್ಬೋದು, ಎಲ್ಲಾದರೂ ಕೊಡ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇವಾಗ ಹದಿಮೂರು ಬಂತಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಅಂತಂದರೆ ಒಂದು ಎರಡು ಮಾರ್ಕ್ಸಿಂದ ಒಂದು ಕೇಳ್ತಾನೆ, ಒಂದು ಮಾರ್ಕ್ಸಿಂದ ಒಂದು ಕೇಳ್ತಾನೆ, ಫೋರ್ ಮಾರ್ಕ್ಸಿಂದ ಒಂದಾಯಿತು, ಸಿಕ್ಸ್ ಮಾರ್ಕ್ಸಿಂದ ಒಂದಾಯ್ತು. ಸೊ ಅವಾಗ ಹದಿಮೂರು ಐತಲ್ಲ, ಆ ಥರ. ಅದಕ್ಕೆ ನನ್ನ ಪ್ರಕಾರ ಹನ್ನೆರಡು ಮಾರ್ಕ್ಸು ಫಿಕ್ಸ್ ಆಗಿ ನಿಮ್ಗೆ ಬರುತ್ತೆ ಈ ಚಾಪ್ಟರ್ನಲ್ಲಿ, ಸರಿನಾ? ಈ ಚಾಪ್ಟರ್ ಇಷ್ಟು ನೀವು ಈ ಥರ ನೋಡಿಕೊಂಡ್ರೆ ಸಾಕಾಗತ್ತೆ ಸ್ನೇಹಿತರೆ, ಸರಿನಾ? ಲೆನ್ ಮತ್ತು ಲೆಂದಿ ಆಗುತ್ತೆ, ಸೊ ನನ್ನ ಕಂಟೆಂಟಿಗೆ ಬರಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿಮ್ಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಸ್ನೇಹಿತರೆ, ವಾಣಿಜ್ಯ ಬ್ಯಾಂಕ್ಗಳ ಕಾರ್ಯಗಳು ಅಂತ ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ನೀವು ದಯವಿಟ್ಟು ಇದನ್ನು ಸ್ಕಿಪ್ ಮಾಡಬೇಡಿ. ಸೊ ನಿಮಗೋಸ್ಕರ ನಾನು ಇಷ್ಟೆಲ್ಲ ಟೈಪ್ ಮಾಡಿ ನಿಮಗೋಸ್ಕರ ನಾನು ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಇದನ್ನು ಪೂರ್ತಿಯಾಗಿ ವಾಚ್ ಮಾಡಿ, ಮತ್ತು ಸೆಕೆಂಡ್ ಇಯರ್ ಯಾರ್ಯಾರು ಇದ್ದಾರಲ್ಲ ಅವರಿಗೆಲ್ಲನೂ ಕೂಡ ಶೇರ್ ಮಾಡಿ, ಸರಿನಾ? ಸೊ ನಿಮ್ಮ ಪ್ರಶ್ನೆಗಳು ಹೇಗಿದೆ, ಸೊ ನಿಮ್ಮ ಕಮೆಂಟ್ ಯಾವ ರೀತಿಯಾಗಿದೆ, ಅದ್ರ ಮೇಲೆ ನನ್ನ ವಿಡಿಯೋಗಳು ಇರುತ್ತೆ. ಆದಷ್ಟು ನಿಮಗೆ ಆ್ಯನ್ಯುವಲಿಗೆ ತುಂಬ ಹೆಲ್ಪ್ ಆಗಬೇಕು, ಆ ನಿಟ್ಟಿನಲ್ಲಿ ನನ್ನ ವರ್ಕ್ ಇರುತ್ತೆ ಸ್ನೇಹಿತರೆ, ಸರಿ. ಸೊ ಫಸ್ಟ್ ನೋಡಿ, ವಾಣಿಜ್ಯ ಬ್ಯಾಂಕುಗಳ ಒಂದು ಕಾರ್ಯಗಳನ್ನು ತಗೊಳ್ಬೇಕು ಅಂತಂದರೆ ಇಲ್ಲಿ ಅದ್ರ ಮೇನ್ ಕ ಅರ್ಥವನ್ನು ನೋಡ್ಕೋಬೇಕಾಗತ್ತೆ. ಸಾರ್ವಜನಿಕರಿಂದ ಠೇವಣಿಗಳನ್ನು ಸ್ವೀಕರಿಸುವ ಮತ್ತು ಸಾಲ ಪಡೆಯಲು ಇಚ್ಛಿಸುವ ಈ ಠೇವಣಿಗಳಿಂದ ಸಾಲ ನೀಡುವ ಸಂಸ್ಥೆಗಳನ್ನು ವಾಣಿಜ್ಯ ಬ್ಯಾಂಕುಗಳು ಅಂತ ಕರಿತಾ ಇದೀವಿ, ಹೌದಾ? ಕಮರ್ಷಿಯಲ್ ಬ್ಯಾಂಕ್ ಅಂತ ಕರಿತಾ ಇದೀವಿ. ಅಂದರೆ ಏನ್ರಿ, ಸಾರ್ವಜನಿಕರಿಂದ ಠೇವಣಿ ತಗೊಳ್ತಾ ಇದ್ದ, ಸ್ವೀಕಾರ ಮಾಡ್ತದ, ಮತ್ತು ಸೊ ವಾಣಿಜ್ಯ ಮತ್ತೇನು ಮಾಡ್ತಾ ಇದೆ ಅಂದರೆ ಸಾಲನ ತೆಗೆದುಕೊಳ್ಳುವಂಥ ಜನರಿಗೆ, ಸೊ ಅಂದರೆ ಯಾರು ವಾಣಿಜ್ಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ಸಂಘ ಸಂಸ್ಥೆಗಳಿಗೆ ಒಂದಿಷ್ಟು ಏನು ಮಾಡ್ತಾ ಇದೆ, ಸಹಾಯ ಮಾಡುತ್ತೆ. ಸಹಾಯ ಅಂತಂದರೆ ಏನು, ಲೋನ್ ಕೊಡುತ್ತೆ ಅಂತ, ಸರಿನಾ? ಆ ಥರ ಸಾಲ ನೀಡುತ್ತೆ ಅಂತ. ಅದರಲ್ಲಿ ಇವುಗಳೆಲ್ಲ ಒಂದು ಆರು ಪಾಯಿಂಟ್ಸ್ಗಳನ್ನು ತೊಗೊಂಡಿದ್ದೀನಿ. ಅಂದರೆ ಠೇವಣಿಗಳನ್ನು ಸ್ವೀಕಾರ ಮಾಡುತ್ತೆ, ಸಾಲ ನೀಡುತ್ತೆ, ಪತ್ತು ನಿರ್ಮಾಣ ಮಾಡುತ್ತೆ, ಹೌದಾ? ಸೊ ನೆಕ್ಸ್ಟ್ ಭದ್ರತೆಗಳನ್ನು ಖರೀದಿ ಮಾಡುತ್ತೆ, ಮಾರಾಟ ಮಾಡುತ್ತೆ, ಸೊ ವಿದೇಶಿ ವಿನಿಮಯ ಕಾರ್ಯವಾಗಿ ಕೆಲಸ ಮಾಡುತ್ತೆ, ಮತ್ತು ಇತರೆ ಸೌಲಭ್ಯಗಳ ಒಂದು ಒಂದು ಏನಂತಂದರೆ ನೀಡಿಕೆಯೂ ಕೂಡ ಅದು ಕೆಲಸ ಮಾಡುತ್ತೆ ಅಂತ ಅನ್ನುವಂಥದ್ದು, ಸರಿನಾ? ಇದರಲ್ಲಿ ನಾನು ಮೊದಲೇದು ಒಂದು ಠೇವಣಿಗಳ ಸ್ವೀಕಾರ ಅಂತ ತೊಗೊಂಡಿದ್ದೀನಿ, ಸರಿನಾ? ನೋಡಿ ಇಲ್ಲಿ ಸೊ ವಾಣಿಜ್ಯ ಬ್ಯಾಂಕ್ಗಳು ಪ್ರಪ್ರಥಮ ಬಾರಿಗೆ ಸೊ ಅದನ್ನು ಏನು ಮಾಡಬೇಕು ಅಂತಂದರೆ ನಿಗದಿತ ದರದಲ್ಲಿ ಬಡ್ಡಿ ದರವನ್ನು ಸೊ ನೀಡುವಂಥ ಒಂದು ಭರವಸೆಯೊಂದಿಗೆ ಸೊ ಏನು ಮಾಡ್ತಾ ಇದೆ, ಸಾರ್ವಜನಿಕರಿಂದ ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆ ಸೊ ಎಂಬ ಎರಡು, ಮತ್ತು ಇನ್ನೊಂದು ಯಾವುದು ಬೇಡಿಕೆ ಠೇವಣಿ ಅನ್ನುವಂಥದ್ದು, ಹೌದಾ? ಡಿಮ್ಯಾಂಡ್ ಡಿಪಾಸಿಟ್ ಅನ್ನುವಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಯಾವ್ದು ತಗೊಳ್ತಾ ಇದೆ ಅಂದರೆ ಫಿಕ್ಸ್ ಡಿಪಾಸಿಟು ಕೂಡ ಮಾಡುತ್ತೆ. ಅದಕ್ಕೆ ನಾವು ವಾಯ್ದೆ ಠೇವಣಿ ಅಂತ ಕರಿತಾ ಇದೀವಿ, ಸೊ ಎಫ್ ಡಿ ಅಂತ ಕರಿತಾ ಇದೀವಿ ಅದು. ಸೊ ಇದ್ರ ಮುಖಾಂತರ ಹಣವನ್ನು ಏನು ಮಾಡ್ತಾ ಇದೆ, ಸ್ವೀಕಾರ ಮಾಡುತ್ತೆ. ಇದು ನೆನಪಿರಲಿ. ನೆಕ್ಸ್ಟ್ ಸಾಲ ನೀಡಿಕೆ. ಸೊ ಏನು ಮಾಡ್ತಾ ಇದೆ, ಇಲ್ಲ ಆಲ್ರೆಡಿ ಠೇವಣಿಯಿಂದ ತೊಗೊಂಡಿರ್ತದಲ್ಲ ಆ ಹಣನ ತನ್ನ ಹತ್ರ ಇಟ್ಕೊಳ್ತದೇನು ಇಲ್ಲ. ಸೊ ಅದು ಮತ್ತೆ ಏನು ಮಾಡ್ತಾ ಇದೆ, ಸೊ ಉದ್ಯಮ ಸಂಸ್ಥೆಗಳಿಗೆ, ಹೌದಾ, ವ್ಯವಹಾರ ಮಾಡುವಂಥ ಒಂದು ನಿಗಮಗಳಿಗೆ ಸೊ ಅಲ್ಲಿ ಏನು ಮಾಡ್ತಾ ಇದೆ, ಸೊ ಈ ಒಂದು ಬ್ಯಾಂಕ್ ಏನು ಮಾಡ್ತಾ ಇದೆ, ಸಾಲನ ಕೊಡ್ತದ, ಹೌದಾ? ಕಡಿಮೆ ಬಡ್ಡಿ ದರದಲ್ಲಿ ಒಂದು ಫಿಕ್ಸ್ ಇದರ ಮೇಲೆ ಕೊಡುತ್ತೆ. ಯಾಕಂದರೆ ಎಲ್ಲರೂ ಎಟ್ ಎ ಟೈಮಿಗೆ ಸೊ ಬ್ಯಾಂಕ್ನಲ್ಲಿ ಬಂದು ತಮ್ಮ ಹಣವನ್ನು ಕೇಳುವುದಿಲ್ಲ ಆಲ್ರೆಡಿ. ಅದಕ್ಕೋಸ್ಕರ ಆ ಒಂದು ಭರವಸೆ ಮೇಲೆ ಸೊ ಏನು ಮಾಡ್ತಾ ಇದೆ ಅಂದರೆ ಎದಕ್ಕೆದು ಕೊಡ್ಬೋದು ನೆನ್ ನೆನ್ಪಿಟ್ಕೊಳ್ಳಿ. ಸೊ ಒಂದು ಜನರಿಗೆ ಏನಂತಂದರೆ ಅದರಿಂದ ಏನಾಗಬೇಕು, ಬಿಸ್ನೆಸ್ಸನ್ನು ನಡಿಬೇಕು, ಆಮೇಲೆ ಗೃಹ ನಿರ್ಮಾಣ ಮಾಡ್ಕೋಬೋದು. ಸೊ ಬೇರೆ ಬೇರೆ ಉದ್ದೇಶಗಳಿಗೆ ಈ ಒಂದು ಕೆಲಸಕ್ಕೆ ಏನು ಮಾಡ್ತಾ ಇದೆ, ಸಾಲವನ್ನು ನೀಡುತ್ತೆ, ನೆನ್ಪಿಟ್ಕೊಳ್ಳಿ. ಆಮೇಲೆ ಪತ್ತು ನಿರ್ಮಾಣ ಅಂತಿದೆ. ಅಂದರೆ ಏನ್ರಿ, ಸೊ ಹಣದ ಒಂದು ಕ್ರಿಯೇಟಿವಿಟಿ ಅಂದರೆ ಕ್ರಿಯೇಷನ್ ಅಂತ ಕರಿತಾ ಇದ್ದೀವಿ ಅದನ್ನು. ಸೊ ಎ ಒಬ್ಬ ಎ ಹ್ಯಾಂಡಿಂದ ಬಿ ಹ್ಯಾಂಡ್, ಬಿ ಹ್ಯಾಂಡಿಂದ ಸಿ ಹ್ಯಾಂಡಿಗೆ ಸೊ ಅದನ್ನು ಮಾಡ್ತಾ ಇದೆ ಕೆಲಸ ಮಾಡುವಂಥ ಪ್ರಯತ್ನ ಸೊ ಈ ವಾಣಿಜ್ಯ ಬ್ಯಾಂಕ್ ಇದೆ. ಸೊ ಈ ಒಂದು ಪ್ರಮುಖ ಒಂದು ಕೆಲಸಕ್ಕೆ ನಾವು ಇವತ್ತೇನು ಕರಿತಾ ಇದ್ದೀವಿ, ಪತ್ತು ನಿರ್ಮಾಣ ಅಂತ ಕರಿತಾ ಇದ್ದೀವಿ. ನೋಡಿ ಇಲ್ಲಿ ಸೊ ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು ಹಣದ ನಿರ್ಮಾಣ ವ್ಯವಸ್ಥೆಯ ಭಾಗವಾಗಿದ್ದು ಸೊ ಒಂದು ಪ್ರಮುಖವಾದಂಥ ಪಾತ್ರವನ್ನು ನಿರ್ವಹಿಸುತ್ತಾ ಇದೆ. ಅಂದರೆ ಸೊ ವಾಣಿಜ್ಯ ಬ್ಯಾಂಕುಗಳು ಹೆಚ್ಚು ಹೆಚ್ಚು ಸಾಲಗಳನ್ನು ನೀಡುವ ಮೂಲಕ ಸೊ ಠೇವಣಿಗಳನ್ನು ಹೆಚ್ಚಿಸುವ ಸೊ ಹೆಚ್ಚಿಸಿ ಅಧಿಕ ಸಂಪತ್ತನ್ನು ನಿರ್ಮಿಸುತ್ತದೆ, ಹೌದಾ? ಸೊ ಅದಕ್ಕೋಸ್ಕರ ಏನು ಮಾಡ್ತಾ ಇದೆ, ಸೊ ಈ ಒಂದು ಪತ್ತು ನಿರ್ಮಾಣವಾಗಿ ಕಾರ್ಯನಿರ್ವಹಿಸುತ್ತೆ ಯಾವುದು, ಸೊ ವಾಣಿಜ್ಯ ಬ್ಯಾಂಕುಗಳು. ಮತ್ತು ಭದ್ರತೆಯನ್ನು ಖರೀದಿ ಮಾಡೋದು, ಮಾರಾಟ ಮಾಡೋದು, ಇದನ್ನು ಕೂಡ ಇದರದೇ ಕೆಲಸ ಇದೆ, ನೆನ್ಪಿಟ್ಟುಕೊಳ್ಳಿ. ಅಂದರೆ ಏನ್ರಿ, ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಗ್ರಾಹಕರಿಗೆ ಪರವಾಗಿ ಸರ್ಕಾರಿ ಭದ್ರತೆಗಳನ್ನು ಖರೀದಿ ಮಾಡುವಂಥದ್ದು ಮತ್ತು ಅದಕ್ಕೆ ಮಾರಾಟ ಮಾಡುವಂಥ ಈ ಕೆಲಸನೂ ಕೂಡ ಇದು ಮಾಡ್ತಾ ಇದೆ. ಅಂದರೆ ಓಪನ್ ಮಾರ್ಕೆಟ್ ಆಪರೇಷನಲ್ಲಿ ಕೂಡ ಇದು ಒಂದು ಭಾಗ ವಹಿಸುತ್ತೆ. ನೆಕ್ಸ್ಟ್ ವಿದೇಶಿ ವಿನಿಮಯ ಕಾರ್ಯ ಹೆಂಗೆ ಆರ್ ಬಿ ಐ ಮಾಡ್ತಾ ಇಲ್ಲ, ಸೊ ಅದರದ್ದು ಒಂದು ಭಾಗವಾಗಿ ಇದನ್ನು ಕೂಡ ಕೆಲಸ ಮಾಡುತ್ತೆ. ಸೊ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಗ್ರಾಹಕರ ಪರವಾಗಿ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ವಿದೇಶಿ ವಿನಿಮಯ ಕಾರ್ಯನಿರ್ವಹಿಸುವ ಅಥವಾ ಒದಗಿಸುವ ಒಂದು ಭಾಗಿದಾರನಾಗಿ ಕೆಲಸ ಮಾಡುತ್ತೆ, ಹೌದಾ? ಹಾಗಾಗಿ ಸೊ ನಾವು ಈ ಒಂದು ಬ್ಯಾಂಕ್ಗಳಿಗೆ ನಾವು ವಿದೇಶಿ ವಿನಿಮಯ ಕಾರ್ಯನಿರ್ವಾಹಕ ಅಂತಲೂ ಕೂಡ ಕರಿತಾ ಇದ್ದೀವಿ. ನೆಕ್ಸ್ಟ್ ಸೊ ಇತರೆ ಸೌಲಭ್ಯಗಳನ್ನು ಕೊಡ್ತಾ ಇದೆ, ಓವರ್ ಡ್ರಾಫ್ಟನ್ನು ಕೊಡುತ್ತೆ, ಕ್ರೆಡಿಟ್ ಕಾರ್ಡ್ಗಳನ್ನು ಸೌಲಭ್ಯ ಕೊಡ್ತಾ ಇದೆ, ಹೌದಾ? ಸೊ ವಸತಿ ಸೌಲಭ್ಯನ ಕಲ್ಪಿಸ್ಲಿಕ್ಕೆ ಸೊ ಅವಕಾಶಗಳನ್ನು ಮಾಡುತ್ತೆ, ಅಂದರೆ ಗೃಹ ನಿರ್ಮಾಣಕ್ಕೋಸ್ಕರ ಸಾಲ ಕೊಡುವಂಥದ್ದು, ಹೌದಾ? ಇವೆಲ್ಲ ಮಾಡುತ್ತೆ. ಸೊ ಓವರ್ ಡ್ರಾಫ್ಟ್ ಮೇಲೆ ಮೊದಲು ಹಳೆ ಕಾನ್ಸೆಪ್ಟ್ ಇತ್ತು, ಸೊ ಮೀರೇಳತೆ ಅಂತ ಕರಿತಾ ಇದೀವಿ, ಅದು ಎರಡು ಅಂಕಕ್ಕಿತ್ತು ಎರಡು ಸಾವಿರದ ಹದಿನಾರು ಸೊ ಹದಿನೈದು ಆ ಬ್ಯಾಚಿಗೆ ನಾನು ಟೀಚ್ ಮಾಡಿದ್ದೀನಲ್ಲ, ಸೊ ನನ್ಗೆ ಗೊತ್ತಿದೆ, ಅದು ಎರಡು ಮಾರ್ಕ್ಸ್ ಮೇಲೆ ಇತ್ತು. ಸೊ ಮೀರೇಳುತ್ತೆ ಅಂತಂದ್ರೆ ಏನ್ರಿ, ಸೊ ಇವಾಗ ವಾಣಿಜ್ಯ ಬ್ಯಾಂಕ್ಗಳು ಅದಾವಲ್ಲ ರೀ, ಸೊ ಏನು ವ್ಯವಹಾರ ಮಾಡ್ತಾ ಇದಾವಲ್ಲ, ಸೊ ಮಾಡ್ತಾ ಇರುವಂಥ ಒಂದು ಸಂಸ್ಥೆಗಳು ಅವರು ಆಲ್ರೆಡಿ ಏನಾಗ್ತಾ ಇದೆ, ವಾಣಿಜ್ಯ ಬ್ಯಾಂಕ್ನಲ್ಲಿ ತಮ್ಮ ಒಂದು ಭರವಸೆಯನ್ನು ಕ್ರಿಯೇಟ್ ಮಾಡಿರ್ತಾರೆ, ಹೌದಾ? ಸೊ ಅವ್ರದ್ದು ಆ್ಯಕ್ಟಿವಿಟೀಸ್ ಕರೆಕ್ಟಾಗಿ ಅವ್ರಿಗೆ ಅನಿಸ್ತಿರುತ್ತೆ ಬ್ಯಾಂಕಿಗೆ. ಅದಕ್ಕೆ ಅವರಲ್ಲಿ ಯಾವುದೇ ರೀತಿಯಂಥ ಸೊ ಏನಂತಾರೆ ಬ್ಯಾಂಕ್ ಅಕೌಂಟ್ನಲ್ಲಿ ಜೀರೋ ಇದ್ದರೂ ಸಹ ಒಂದು ಲಕ್ಷ ಎರಡು ಲಕ್ಷದವರೆಗೆ ಒಂದಿಷ್ಟು ಸೊ ಏನಂತಂದರೆ ಯಾವುದೇ ಶ್ಯೂರಿಟಿ ಇರಲಾರ್ದೆ ಸೊ ಬಿನಾ ಇದರಿಂದ ಏನು ಕೊಡ್ತಾ ಇದೆ ಅಂತಂದರೆ ಹಣದ ಸಾಲನ ಕೊಡುತ್ತೆ. ಸೊ ಆ ಒಂದು ವ್ಯವಸ್ಥೆಗೆ ನಾವು ಇವತ್ತು ಇಲ್ಲಿ ಮೀರಳತೆ ಅಂತ ಕರಿತಾ ಇದ್ದೀವಿ, ಓವರ್ ಡ್ರಾಫ್ಟ್ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಒಂದಿಷ್ಟು ಕಾಲಗ ಸಮಯದವರೆಗೆ, ಯಾಕಂದರೆ ಸೊ ಆಲ್ರೆಡಿ ಆ ಬ್ಯಾಂಕು ಏನು ಮಾಡ್ತಾ ಇದೆ, ಆ ಏನಂದರೆ ಲೈಕ್ ಬಿಸ್ನೆಸ್ ಮ್ಯಾನಿಗೆ ಸೊ ನಾವು ಅದು ನೆಂ ನೆಂಬಿರುತ್ತೆ, ಹೌದಾ? ಅವರು ದಿನನಿತ್ಯದ ಚಟುವಟಿಕೆಯನ್ನು ಗಮನಿಸಿರುತ್ತೆ. ಹಾಗಾಗಿ ಆ ಒಂದು ಭರವಸೆ ಮೇಲೆ ಈ ಒಂದು ಸೌಲಭ್ಯಗಳನ್ನು ಕೊಡಬಹುದು. ಅಲ್ಲದೆ ಲಾಕರ್ ಸಿಸ್ಟಮನ್ನು ಕೊಡ್ತಾ ಇದೆ. ಇವೆಲ್ಲ ಇದಾವೆ ಸ್ನೇಹಿತರೆ, ಎ ಟಿ ಎಮ್ ಇದೆ, ಎಲ್ಲನೂ ಕೂಡ ಇದೆ. ಹಾಗಾಗಿ ಇವೆಲ್ಲನೂ ಕೂಡ ವಾಣಿಜ್ಯ ಬ್ಯಾಂಕ್ಗಳ ಮುಖ್ಯವಾದಂಥ ಒಂದು ಕೆಲಸ ಅಂತ ಹೇಳ್ಕೋಬೋದು, ಸರಿನಾ? ಇದಾದ ನಂತರ ನೆಕ್ಸ್ಟ್ ನೀವು ಏನು ಮಾಡಬೇಕು, ವಾಣಿಜ್ಯ ಬ್ಯಾಂಕದ ಕೆಲಸ ಆದ ನಂತರ ನೀವು ಆರ್ ಬಿ ಐದು ಕಾರ್ಯಗಳನ್ನು ನೋಡ್ಕೊಳ್ಳೇಬೇಕು. ಅದಕ್ಕೆ ನಾನು ಇದು ನಿಮ್ಗೆ ಗೊತ್ತಿರಲಿ ಅಂತೇಳಿ ಮತ್ತೆ ರಿಮೈಂಡ್ ಮಾಡೋಕ್ಕೋಸ್ಕರ ಶಕ್ತಿಕಾಂತ್ ದಾಸ್ ಅವರು ಸೊ ಫಾರ್ಮರ್ ಅಥವಾ ಸೊ ಏನಂತಂದರೆ ಮೊದಲ ಒಂದು ಆರ್ ಬಿ ಐ ಗವರ್ನರ್ ಅಂತ ಕರಿತಾ ಇದ್ದೀವಿ. ಸೊ ಇವಾಗ ಪ್ರಸ್ತುತ ಗವರ್ನರ್ ಅಂತಂದರೆ ಸಂಜಯ್ ಮಲ್ಹೋತ್ರ, ಹೌದಾ? ಸೊ ಇದು ಒಂದು ಮಾರ್ಕ್ಸ್ಗೆ ಬರುವಂಥ ಸಾಧ್ಯತೆಗಳು ಇರ್ಬೋದು. ಸೊ ಯಾಕಂದರೆ ಚಾಪ್ಟರ್ ಒಳಗಿಂದು ಬರ್ಬೋದು ಅಂತಂದರೆ ಇಂಥ ಕ್ವಶನ್ಗಳ ಕೇಳ್ತಾನೆ ಸ್ನೇಹಿತರೆ, ಹೌದಾ? ಸೊ ಪ್ರಸ್ತುತ ಆರ್ ಬಿ ಐ ಗವರ್ನರ್ ಯಾರು ಅಂತ ಕೇಳಿದ್ರೆ ಸೊ ಶಕ್ತಿಕಾಂತ್ ದಾಸ್ ಅಂತ ಬರೆದ್ರೆ ತಪ್ಪಾಗತ್ತೆ, ಹೌದಾ? ಸೊ ಅದಕ್ಕೋಸ್ಕರ ನೀವು ದಯವಿಟ್ಟು ನೋಡಿ, ಸೊ ಸಂಜಯ್ ಮಲ್ಹೋತ್ರಾ ಅಂತೇಳಿ ಸೊ ಅವ್ರ ಹೆಸರನ್ನು ನೀವು ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಇಲ್ಲ ಸಂಜಯ್ ಅಂದರೆ ಸೊ ಏನಂತಂದರೆ ಪೂರ್ವ ಮೊದಲ ಅಂತ ಕೇಳಿದ್ರೆ ಅಥವಾ ಬಿಫೋರ್ ಅಂತ ಕೇಳಿದ್ರೆ ನೀವು ಅವಾಗ ಅವ್ರದ್ದು ಹೆಸರು ಬರಿಬೋದು. ಬಟ್ ಅವ್ರದ್ದೆಲ್ಲ ಕೇಳೋದಿಲ್ಲ, ಪ್ರೆಸೆಂಟೇ ಕೇಳಿರ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಗೆ ಗೊತ್ತಿರಲಿ ಅಂತ ಅನ್ನುವಂಥದ್ದು, ಸರಿನಾ? ಅದಕ್ಕೋಸ್ಕರ ನಿಮ್ಗೆ ಇದೊಂದು ಕೊಟ್ಟೆ, ಸರಿನಾ? ಸೊ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ದಯವಿಟ್ಟು ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು. Love you all. Bye.